ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಕಡಲೆಬೇಳೆ ಮಾದ್ಲಿ ಯಾವ ತರ ಮಾಡೋದು ಮತ್ತೆ ಮಾಡೋದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕಂತೇಳಿ ನೋಡ್ಕೊಂಡ್ ಬರೋಣ ಬನ್ನಿ. ಇಲ್ಲೇ ಎರಡು ಕೆಜಿ ಕಡಲೆ ಹಿಟ್ಟನ್ನ ಈ ತರ ಜಾಳಿ ಹಿಡ್ಕೊಂಡು ಎತ್ತಿಟ್ಕೊಂತಾ ಇದೀವಿ. ಇಲ್ಲೇ ಎರಡು ಕೆಜಿ ಕಡಲೆ ಹಿಟ್ಟಿಂದು ಸಕ್ಕರೆದು ಮತ್ತೆ ಬೆಲ್ಲದ್ದು ಎರಡು ಮಾಡ್ತಿರ್ಸ್ತಾ ಇದೀವಿ. ಸೊ ಹಂಗಾಗಿ ಎರಡು ಕೆಜಿ ಕಡಲೆ ಹಿಟ್ಟನ್ನ ಈ ತರ ಜಾಳಿ ಹಿಡ್ಕೊಂಡು ಎತ್ತಿಟ್ಕೊಂಡಿದೀವಿ, ನೋಡ್ಬೋದು. ಇದಕ್ಕೆ ಕಾಲ್ ಕೆಜಿ ಚಿರೋಟಿ ರವೆನೂ ಯೂಸ್ ಮಾಡ್ತಾ ಇದೀವಿ. ಸೊ ಅದನ್ನು ಈ ತರ ಜಾಳಿ ಹಿಡ್ಕೊಂಡು ಎತ್ತಿಟ್ಕೋಬೇಕು. ಇವಾಗ ಕಡಲೆ ಹಿಟ್ಟಿಗೆ ಒಂದ್ ಸ್ವಲ್ಪ ಉಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟಿಗೆ. ಸೊ ಅದಾದ್ಮೇಲೆ ಚಿರೋಟಿ ರವೆನು ಸಾಣಿಗೆ ಹಿಡ್ಕೊಂಡು ಎತ್ತಿಟ್ಕೊಂಡಿದ್ವಲ್ವ, ಅದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ವರ್ಷಕ್ಕೊಮ್ಮೆ ಈ ತರ ನಾವು ಕಡಲೆ ಹಿಟ್ಟಿಂದು ಮಾದ್ಲಿ ಮಾಡ್ತೀವಿ. ಸೊ ಇಲ್ಲಿ ನಾನು ಸಕ್ಕರೆದು ಮತ್ತೆ ಬೆಲ್ಲದ್ದು ಎರಡು ಮಾಡಿ ತೋರಿಸ್ತಾ ಇದೀವಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಯಾವ ತರ ಮಾಡೋದು ಅಂತೇಳಿ. ಸೊ ಇವಾಗೆ ಚಿರೋಟಿ ರವೆ ಮತ್ತೆ ಒಂದ್ ಸ್ವಲ್ಪ ಉಪ್ಪು ಹಾಕೊಂಡು ಎಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದೀವಿ. ಇದಕ್ಕೆ ಸ್ವಲ್ಪ ನೀರ್ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಚಪಾತಿ ಹಿಟ್ಟು ಯಾವ ತರ ನಾದ್ಕೊಂತೀರಿ ನೋಡಿ, ಅದಕ್ಕಿಂತ ಗಟ್ಟಿಯಾಗಿ ಇದನ್ನ ನಾದ್ಕೋಬೇಕಾಗುತ್ತೆ. ಸೊ ಸ್ವಲ್ಪ ನೀರ್ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತ ಇದೀನಿ. ಗಟ್ಟಿಯಾಗಿ, ಆದಷ್ಟು ಗಟ್ಟಿಯಾಗಿ ನಾದ್ಕೋಬೇಕಾಗುತ್ತೆ. ಅಂದ್ರೆ ಚೆನ್ನಾಗಿ ಕಡಲೆಬೇಳೆ ಮಾದ್ಲಿ ರೆಡಿ ಆಗುತ್ತೆ. ವರ್ಷಕ್ಕೊಮ್ಮೆ ಪುಟ್ಟಯ್ಯ ಜಾತ್ರೆಗೆ ನಾವು ಇದನ್ನ ಮಾಡ್ತಾ ಇರ್ತೀವಿ. ಮಾದ್ಲಿನ ತುಂಬಾನೇ ಇಷ್ಟಪಡ್ತಾರೆ ನಮ್ಮ ಮನೆಯಲ್ಲಿ. ಆ ಬಾಳ ಅಂದ್ರೆ ಸಕ್ರಿ ಕಡಲೆಬೇಳೆ ಮಾದ್ಲಿ ಮಾಡ್ತೀವಿ. ಸೊ ಈ ಸತಿ ಸಕ್ರಿದು ಮತ್ತೆ ಬೆಲ್ಲದ್ದು ಎರಡು ಮಾಡಿ ತೋರಿಸ್ತಾ ಇದೀವಿ. ಸೊ ಇವಾಗೆ ನೋಡ್ಬೋದು, ಚೆನ್ನಾಗಿ ನೀರ್ ಹಾಕೊಂಡು ಈ ತರ ಗಟ್ಟಿಯಾಗಿ ನಾದ್ಕೊಂಡು ಎತ್ತಿಟ್ಕೊಂಡಿದೀವಿ. ಇವಾಗ ಇದು ರೆಡಿ ಆಗಿದೆ. ಇದನ್ನ ಚಪಾತಿ ಹುಳಿ ಯಾವ ತರ ಹರಿದು ಎತ್ತಿಟ್ಕೊಂತೀರಿ ನೋಡಿ, ಅದೇ ತರನೇ ಚಪಾತಿ ಹುಳಿಕ್ಕಿಂತ ಜಾಸ್ತಿ ಕ್ವಾಂಟಿಟಿ ತಗೊಂಡು ಹುರುಳಿ ಮಾಡಿ ಎತ್ತಿಟ್ಕೋಬೇಕಾಗುತ್ತೆ. ಚಪಾತಿ ಲಟ್ಟಿಸ್ತಿರಲ್ವಾ, ಅದೇ ತರನೇ ಇದನ್ನ ಲಟ್ಟಿಸ್ಕೋಬೇಕು. ಬಟ್ ಒಂದ್ ಸ್ವಲ್ಪ ದಪ್ಪ ಆಗಿರ್ಬೇಕು ಅದು. ಸೊ ಇವಾಗ ನೋಡ್ಬೋದು, ಇಷ್ಟು ಕ್ವಾಂಟಿಟಿಯಲ್ಲಿ ಹುಳಿ ಹರಿದು ಎತ್ತಿಟ್ಕೊಂಡಿದೀವಿ. ಈ ತರ ರೌಂಡ್ ಮಾಡಿ ಎತ್ತಿಟ್ಕೊಂತ ಇದೀವಿ. ಸೊ ಈಸಿ ಆಗುತ್ತೆ ಬೇಗ ಬೇಗನೆ ಲಟ್ಟಿಸ್ಕೊಳ್ಳಿಕ್ಕೆ ಅಂತ ಹೇಳಿ. ಇವಾಗ ಅಕ್ಕಿ ಹಿಟ್ಟಿಗೆ ಈ ತರ ಎತ್ಕೊಂಡು ಇದನ್ನ ಚಪಾತಿ ತರನೇ ಲಟ್ಟಿಸ್ಕೋಬೇಕು. ಸೊ ಈ ತರ ದಪ್ಪ ಇರಬೇಕು. ಸೊ ಹಿಂಗೆ ಎಲ್ಲಾನು ಲಟ್ಟಿಸಿ ಎತ್ತಿಟ್ಕೊಂತ ಇದೀವಿ, ನೋಡ್ಬೋದು. ಎಲ್ಲಾ ಹುಳಿನೂ ಇದೇ ತರನೇ ಲಟ್ಟಿಸ್ಕೊಂಡು ಎತ್ತಿಟ್ಕೋಬೇಕು. ಚಪಾತಿಕ್ಕಿಂತ ಒಂದ್ ಸ್ವಲ್ಪ ದಪ್ಪವಾಗಿರ್ಬೇಕು. ಸೊ ಇವಾಗ ಇದನ್ನ ಬೇಯಿಸ್ಕೋಬೇಕು. ಯಾವುದೇ ಎಣ್ಣೆ ಅದು ಏನು ಯೂಸ್ ಮಾಡೋದಿಲ್ಲ. ಸೊ ಹಂಗೆ ಮೀಡಿಯಂ ಫ್ಲೇಮ್ ಇಟ್ಕೊಂಡು ಇದನ್ನ ಎರಡು ಸೈಡೇನು ಬೇಯಿಸ್ಕೋಬೇಕಾಗುತ್ತೆ. ಹೊತ್ತಬಾರ್ದು ಇದು. ಈ ತರ ಗುರುಳಿ ಬಂದ್ರೆ ಸಾಕು, ಅಂದ್ರೆ ಬೆಂದಿದೆ ಅಂತ ಅರ್ಥ. ಸೊ ಇವಾಗ ಹಂಗೆ ಎಲ್ಲಾನು ಬೇಯಿಸ್ಕೊಂತಾ ಇದೀವಿ. ಸುಡೋದಿರುವಾಗ್ನೆ ಇದನ್ನ ಪುಡಿ ಪುಡಿ ಮಾಡಿ ಎತ್ತಿಟ್ಕೋಬೇಕು. ಹಂಗೆ ಮಿಕ್ಸಿ ಜಾರಿಗೆ ಹಾಕೊಂಡ್ರೆ ಜಾರು ಕೆಡೋ ಸಾಧ್ಯತೆ ಇರುತ್ತೆ. ಸೊ ಹಂಗಾಗಿ ಮೊದ್ಲಿಗೆ ಈ ತರ ಪುಡಿ ಪುಡಿ ಮಾಡಿ ಆರೋದಕ್ಕೆ ಇಡಬೇಕು. ಅದಾದ್ಮೇಲೆ ಜಾರಿಗೆ ಹಾಕೊಂಡು ನುಣ್ಣಗೆ ರುಬ್ಕೋಬೇಕಾಗುತ್ತೆ.
ಸೊ ಇವಾಗ ಎಲ್ಲಾನು ಇದೇ ತರನೇ ನುಣ್ಣಗೆ ರುಬ್ಕೊಂಡು ಈ ತರ ಜಾಡಿ ಹಿಡ್ಕೊಂಡು ಎತ್ತಿಟ್ಕೋಬೇಕು. ಸೊ ಇವಾಗ ನೋಡ್ಬೋದು, ಈ ತರ ಉದಿರ್ತೈತೆ ಅಲ್ವಾ, ಅದನ್ನ ಇನ್ನೊಮ್ಮೆ ರುಬ್ಬಿ ಇಟ್ಕೋಬೇಕು. ನೋಡಿ, ಇಷ್ಟು ಬಂದ್ರೆ ಸಾಕು. ಇವಾಗ ಎಲ್ಲಾನು ಇದೇ ತರನೇ ಜಾಡಿ ಇಟ್ಕೊಂಡು ಎತ್ತಿಟ್ಕೊಂಡಿದೀವಿ. ಇದನ್ನ ನಾಲ್ಕು ತಾಸು, ಅಟ್ಲೀಸ್ಟ್ ನಾಲ್ಕು ತಾಸಾದ್ರೂ ನೆನೆದಿಕ್ಕೆ ಬಿಡಬೇಕು.
A few minutes later.
ಅದೇ ಟೈಮ್ಗೆ ತುಪ್ಪದಾಗೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಮತ್ತೆ ಒಣ ಕೊಬ್ಬರಿನ ಹುರಿದಿಟ್ಕೊಂಡಿದೀವಿ, ಮತ್ತೆ ಗಸಗಸೆನ ಹುರಿದಿಟ್ಕೊಂಡಿದೀವಿ, ಮತ್ತೆ ಪುಟಾಣಿ ಬೇಳೆ, ಏಲಕ್ಕಿ ಪುಡಿನೂ ಜಜ್ಜಿಟ್ಕೊಂಡಿದೀವಿ. ಸೊ ಇವಾಗ ಒಂದು ಅರ್ಧ ಸಕ್ಕರೆ ಪುಡಿನ ಇದಕ್ಕೆ ನೆನೆಸಿ ಇಟ್ಟುಕೊಂಡಿದ್ವಲ್ವಾ ಕಡಲೆ ಹಿಟ್ಟಿಗೆ ಹಾಕೊಂಡು ಚೆನ್ನಾಗಿ ಯಾವುದೇ ಗಂಟಿಲ್ಲಾರ್ದೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಎರಡು ಕೆಜಿ ಕಡಲೆ ಹಿಟ್ಟಿಗೆ ಒಂದು ಅರ್ಧ ಕೆಜಿ ಸಕ್ಕರೆ ಪುಡಿ ಯೂಸ್ ಮಾಡಿದೀವಿ. ಸೊ ಇವಾಗ ಯಾವುದೇ ಗಂಟಿಲ್ಲಾರ್ದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತ ಇದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಏಲಕ್ಕಿ ಪುಡಿ ಮತ್ತೆ ಒಂದ್ ಸ್ವಲ್ಪ ಸಕ್ಕರೆ ಹಾಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದೀವಿ. ಹಂಗೆ ಏಲಕ್ಕಿ ಗ್ರೈಂಡ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಹಂಗಾಗಿ ಒಂದ್ ಸ್ವಲ್ಪ ಸಕ್ಕರೆ ಹಾಕೊಂಡು ಗ್ರೈಂಡ್ ಮಾಡಿ ಇಟ್ಕೋಬೇಕು. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಬೇಕಲ್ವಾ, ಸೊ ಹಂಗಾಗಿ ಈ ತರ ಮಾಡಿದ್ರೆ ಜಲ್ದಿ ಏಲಕ್ಕಿ ಪುಡಿ ಪುಡಿ ಆಗುತ್ತೆ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಎಲ್ಲಾನು ತುಪ್ಪದಲ್ಲಿ ಹುರ್ಕೊಂಡಿದ್ವಲ್ವಾ, ಅದನ್ನೆಲ್ಲಾನು ಸೇರಿಸಿ ಮತ್ತೆ ಪುಟಾಣಿ ಬೇಳೆ, ಗಸಗಸೆ ಎಲ್ಲಾನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಈ ಸಕ್ಕರೆ ಮಾದ್ಲಿ ರೆಡಿ ಆಗುತ್ತೆ. ಇದೇ ತರನೇ ಸಕ್ಕರೆ ಬದ್ಲಿ ಬೆಲ್ಲದ ಪುಡಿ ಹಾಕಿ ಮಾಡಿದ್ರೆ ಬೆಲ್ಲದ ಮಾದ್ಲಿ ರೆಡಿ ಆಗುತ್ತೆ. ನೋಡ್ಬೋದು, ಈ ಕಡೆ ಸಕ್ಕರೆ ಮಾದ್ಲಿನೂ ರೆಡಿ ಆಗಿದೆ. ಡೆಕೋರೇಷನ್ ಮಾಡಿ ಎತ್ತಿಟ್ಟಿದೀವಿ, ನೋಡ್ಬೋದು. ಸೊ ನೋಡಿದ್ರಲ್ವಾ ಯಾವ ತರ ಮಾಡೋದು ಅಂತ ಹೇಳಿ ಸಕ್ಕರೆ ಮಾದ್ಲಿ ಮತ್ತೆ ಬೆಲ್ಲದ ಮಾದ್ಲಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thanks for watching.